ಎನ್ನ ಬಾರದಲಿ ಋಷಿ ಪ್ರತಿಪನ್ನ ಮಂತ್ರವ ಮೋಘವದರಿಂದೆನ್ನ ತೂಕದ ಮಗನಹನು ನೀನಂಜಬೇಡೆನುತಾ. ಕನ್ನಿಕೆಯ ಮುಟ್ಟಿದನು ಮುನ್ನಿನ ಕನ್ನೆತನ ಕೆಡದಿರಲಿ ಎನ್ನುತ್ತವೆ ತೆನ್ನ ರಥವಿದ್ದೆಡೆಗೆ ರವಿ ತಿರುಗಿದನು ವಹಿಲದಲ್ಲಿ. ಕನ್ನಿಕೆಯ ಮುಟ್ಟಿದನು ಮುನ್ನಿನ ಕನ್ನೆತನ ಕೆಡದಿರಲಿ ಎನ್ನುತ್ತವೆ ತನ್ನ ರಥವಿದ್ದೆಡೆಗೆ ರವಿ ತಿರುಗಿದನು ವಹಿಲದಲ್ಲಿ. ಸೂರ್ಯನು ಕುಂತಿಗೆ ಮುನಿಯು ಕೊಟ್ಟ ಮಂತ್ರವು ಅಮೋಘವಾದುದು. ಅದರಿಂದ ನಿನಗೆ ನನ್ನಷ್ಟೇ ಪ್ರಬಲನಾದ ಮಗನು ಹುಟ್ಟುತ್ತಾನೆ, ನೀನು ಹೆದರಬೇಡ ಎಂದನು. ಕನ್ಯೆಯಾದ ಕುಂತಿಯನ್ನು ಮುಟ್ಟಿ ನಿನ್ನ ಕನ್ನೆತನಕ್ಕೆ ಭಂಗ ಬಾರದಿರಲಿ ಎಂದು ಹೇಳಿ ಸೂರ್ಯನು ತನ್ನ ರಥದ ಕಡೆಗೆ ವೇಗದಿಂದ ಹೊರಟು ಹೋದನು.